ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷರಾದ ಬೀಳಗಿ ಮತಕ್ಷೇತ್ರದ ಶಾಸಕರಾದ ಜಿಟಿ ಪಾಟೀಲ್ ಅವರು ಬೀಳಗಿಯಲ್ಲಿ ನಾನಾ ಕಾಮಗಾರಿಯನ್ನು ಭೂಮಿ ಪೂಜೆಯನ್ನ ನೆರವೇರಿಸಿ ಮಾಧ್ಯಮದವರಿಗೆ ಮಾತನಾಡಿದರು. ರಾಜ್ಯ ಬಿಜೆಪಿಯವರು ಅಧಿಕಾರ ಬಿಟ್ಟು ಹೋಗುವಾಗ ಸಾಲ ಮಾಡಿ ಹೋಗಿದ್ದಾರೆ. ಈಗ ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಯಾವುದೇ ಕುರುಳಿಲ್ಲ ಎಂದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹನುಮಂತ ಕಾಕಂಡಕಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿಗಳಾದ ದೇವೇಂದ್ರ ದನ್ಪಾಲ್, ಸಂಗಪ್ಪನ ಕಂದಗಲ್, ಪಡಿಯಪ್ಪ ಕರಿಗಾರ, ಸಿದ್ದು ಸಾರವಾರಿ, ಯಲ್ಲಪ್ಪ ಮೇಟಿ, ತಹಶೀಲ್ದಾರ್ ಹನುಮಂತ ಬೋರ್ಜಿ, ಹಲವಾರು ಗಣ್ಯರು, ಕಾಂಗ್ರೆಸ್ನ ಮುಖಂಡರು ಉಪಸ್ಥಿತರಿದ್ದರು. Riyaz Uttar, Jk news Kannada, Bilagi.
ಇವತ್ತು ಕೆಲಸ ಪ್ರಾರಂಭದ ಪೂಜೆ ಮಾಡಿದ್ವಿ. ಇದೆಲ್ಲ ಮತ್ತು ಮೂರು ಕೋಟಿ ಅರವತ್ತೆಂಟು ಲಕ್ಷ ರೂಪಾಯಿದು ಟೆಂಡರ್ ಖರೀದಿ ಟೆಂಡರ್ಗೆ ಹೋಗಿದೆ. ಒಟ್ಟು ಆರು ಕೋಟಿ ರೂಪಾಯಿದು ನಮ್ಮ ಸರ್ಕಾರ ಈಗ ಬಂದ ಕೂಡಲೇ ಆರು ಕೋಟಿ ರೂಪಾಯಿ ಯೋಜನೆ ಇವತ್ತು ಬೀಳಗಿ ಪಟ್ಟಣಕ್ಕೆ ಬಂದಿದೆ. ಇದು ಅಲ್ದನ ಬೀಳಗಿಗೆ ಮೊದಲು ಒಂದು ವಾರಕ್ಕೊಮ್ಮೆ ನೀರು ಕೊಡ್ತಿದ್ರು. ಈಗ ಆಲ್ಟರ್ನೇಟ್ ಡೇ ಐತಿಲ್ರಿ, ಒಂದು ದಿವ್ಸ ಬಿಟ್ಟು ಒಂದು ದಿವಸ,
ಮೊದಲ ತಾವು ಹೇಳ್ದಂಗೆ ಮತ್ತೆ ಚೇಂಜ್ ಮಾಡ್ಕೊಂಡು.
ಹಾಂ, ಒಂದು ದಿವ್ಸ ಬಿಟ್ಟು ಒಂದು ದಿವಸ ನೀರು ಕೊಡುವಂಥ ಕಾರ್ಯಕ್ರಮ. ಇನ್ನು ಒಂದು ವರ್ಷದೊಳಗೆ ಪ್ರತಿ ದಿವಸನೂ ನೀರು ಕೊಡುವಂಗೆ ಅದು ಕೆಲಸ ಮುಗಿತೈತಿ. ಕೆಲಸ ಪ್ರಾರಂಭ ಆಗಿದೆ ಈಗ. ಅದಕ್ಕೆ ಬೀಳಗಿ ಪಟ್ಟಣಕ್ಕೆ ಯಾವ ಯಾವಾಗಲೂ ಸಹಿತ ನೀರಿನ ತೊಂದರೆ ಆಗಲಾರದ ರೀತಿಯೊಳಗೆ ಇವತ್ತು ಯೋಜನೆ ತಂದಿದ್ದೀವಿ ಅನ್ನುವಂಥ ಮಾತನ್ನು ಸಹಿತ ಇದ್ರ ಮುಖಾಂತರ ಇನ್ನೂ ಅನೇಕ ಕೆಲಸ ಮಾಡಬೇಕಾಗಿದೆ. ರಾಜೀವ್ ಗಾಂಧಿ ವಸತಿ ಅದರದ್ದು ಈಗಾಗಲೇ ನಿಗಮದಿಂದ ಕಾರ್ಯದರ್ಶಿಯವರಿಗೆ ಇದನ್ನು ಮಂಜೂರು ಮಾಡ್ಬೇಕಂತ ತಿಳ್ಕೊಂಡು ಕಳಿಸಿದ್ದಾರೆ, ಇದನ್ನು ಕಳಿಸಿದ್ದಾರೆ. ಅದನ್ನು ಸಹಿತ ತ್ವರಿತವಾಗಿ ಅದನ್ನು ಮಂಜೂರು ಮಾಡಿ ಆ ಒಂದು ಸಾವಿರ ಮನೆಗಳನ್ನ ಕಟ್ಟಿಸಲಿಕ್ಕೆ ಏನಿದೆ ಅದನ್ನೆಲ್ಲನೂ ಮಾಡ್ತೀವಿ ಅನ್ನುವಂಥ ಭರವಸೆ ಕೊಡ್ತೀನಿ. ಮತ್ತು ಬೀಳಗಿ ಪಟ್ಟಣಕ್ಕೆ ಬೇರೆ ಬೇರೆ ಕ್ಷೇತ್ರದೊಳಗೆ ಇನ್ನೂ ಏನು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ, ಆದ್ಯತೆ ಮೇಲೆ, ಪ್ರಥಮ ಆದ್ಯತೆ ಮೇಲೆ ಅದನ್ನು ಬರೋ ದಿನಮಾನದೊಳಗೆ ಅನುದಾನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈಗಾಗಲೇ ನಿನ್ನೆ ದಿವಸ ಹೆಗಡೆಯವರು ಮುಖ್ಯಮಂತ್ರಿಯವರು ಸಲ್ಲಿಸಿದ್ದಾರೆ. ಆ ಆಯೋಗದ ವರದಿಗಳು ಏನಿದೆ ಏನಿಲ್ಲ ಅನ್ನೋದಕ್ಕಿಂತಲೂ ಮುಂಚಿತವಾಗಿಯೇ ನಾವೆಲ್ಲರೂ ಕಾಮೆಂಟ್ ಮಾಡ್ಲಕತ್ತಿದ್ವಿ.
ಅದನ್ನು ಆ ವರದಿಯೊಳಗೆ ತಪ್ಪಿತ್ತಂದ್ರೆ ಅದನ್ನು ತಿದ್ದುಪಡಿ ಮಾಡಲಿಕ್ಕೆ, ಬದಲಾವಣೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ತಯಾರಿದ್ದಾರೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. ಯಾವುದೂ ಸಹಿತ ಅಲ್ಲಿ ಯಾರಿಗೂ ಅನ್ಯಾಯ ಆಗೋದಿಲ್ಲ, ಅನ್ಯಾಯ ಆಗೋದಿಲ್ಲ. ಭಾಳ ಜನರಿಗೆ ಅದರಿಂದ ಉಪಯೋಗ ಆಗ್ತೈತಿ. ಅದನ್ನು ನಾವು ಸ್ವಾಗತ ಮಾಡ್ತೀನಿ.
ಸರ್, ಆನಂದ್ ನ್ಯಾಮಗೌಡರ ಹೈಕಮಾಂಡ್ ಬಲ ಮಾಡಿತ್ತಲ್ಲ sir, ticket Bagalkot Lok Sabha ticket ಸಿಗೋ ಸಾಧ್ಯತೆ ಇದೆ ಸರ್?
ಎಲ್ಲಿ ಬಲವಾಗ್ತಾರೆ
ಸರ್, ಡೆಲ್ಲಿ ಕರೆದಿರಲ್ಲ ಸರ್ ಅವರು ಸರ್, ಆನ ಟಿಕೆಟ್ ಸಲುವಾಗಿ ಒಟ್ಟು ಕರೆದಿರ ಸರ್ ಅವ್ರಿಗೆ.
ಎಂದು ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಹೈಕಮಾಂಡ್ ಅವ್ರು ಯಾರಿಗೆ ಟಿಕೆಟ್ ಕೊಡ್ತಾರೋ ಅವ್ರಿಗೆ ನಮ್ಮ ಮಾಡೋದು ನಮ್ಮದು ನಿಮ್ಮದು ಧರ್ಮ. ಯಾರಿಗೆ ಕೊಡಲಿ, ಆನಂದ್ ನ್ಯಾಮಗೌಡರಿಗೆ ಕೊಡಲಿ, ಸಣ್ಣಕರ ಕೊಡಲಿ, ಬಸವಪ್ರಭುಗರ ಕೊಡಲಿ, ಏನ ಕಾಶ್ಯಪ್ನವ್ರ ಕೊಡಲಿ, ಅಥವಾ ರಕ್ಷಿತಾ ಇಟಿಗೆರ ಕೊಡಲಿ, ಯಾರಿಗೆ ಪಕ್ಷ. ಈಗ ನನಗೆ ಟಿಕೆಟ್ ಕೊಟ್ಟ ಕೂಡಲೇ ಪೈಪೋಟಿ ಒಳಗೆ ಎಲ್ಲರೂ ಇದ್ದರು. ನನಗೆ ಟಿಕೆಟ್ ಕೊಟ್ಟ ಕೂಡಲೇ ನೀವೆಲ್ಲರೂ ಆಶೀರ್ವಾದ ಮಾಡಿ ಆರಿಸಿ ಕಳಿಸಿದ್ರಲ್ಲ, ಹಂಗೆ ಇದನ್ನು ಲೋಕಸಭೆ ಗೆಲ್ಲಬೇಕಾಗೈತೆ ನಾವು. ಕಾರಣ ಏನಂದ್ರೆ, ಏನು ನಮ್ಮ ಪಕ್ಷ ಮತ್ತು ಸರ್ಕಾರ ಚುನಾವಣೆ ಪ್ರಣಾಳಿಕೆ ಒಳಗೆ ಗ್ಯಾರಂಟಿ ಯೋಜನೆಗಳನ್ನು ಜಾಹೀರು ಮಾಡಿದ್ದು ನೂರಕ್ಕೆ ನೂರರಷ್ಟು ಅನುಷ್ಠಾನ ಮಾಡಿದ್ದಾರೆ. ಇಡೀ ದೇಶದೊಳಗೆ ಯಾರೂ ಈ ಕಾರ್ಯಕ್ರಮ ಮಾಡಿಲ್ಲ. ಜಾತಿ, ಮತ, ಪಂಥ, ಮೇಲ್ವರ್ಗದವರು, ಕೆಳವರ್ಗದವರು, ಬಿ ಜೆ ಪಿ ಪಕ್ಷ, ಕಾಂಗ್ರೆಸ್, ಜೆ ಡಿ ಎಸ್ ಅಂತ ಯಾವುದೂ ಕನ್ಸಿಡರ್ ಮಾಡಿಲ್ಲ. ಎಲ್ಲರಿಗೂ ಸಹಿತ ಇವತ್ತು ಮೊನ್ನೆ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಇಲ್ಲಿವರೆಗೆ ಖರ್ಚಾಗಿದೆ. ಈ ವರ್ಷ ಅಂದಾಜು ಐವತ್ತೆಂಟು ಸಾವಿರದ ಒಂಬತ್ನೂರು ಕೋಟಿ ಸನಿಕ ಮತ್ತು ಅನುದಾನ ತೆಗೆದಿಟ್ಟಿದ್ದಾರೆ. ಪ್ರತ್ಯೇಕವಾಗಿ ಅನುದಾನ ತೆಗೆದಿಟ್ಟಿದ್ದಾರೆ. ಒಂದು ಲಕ್ಷ ನಿರುದ್ಯೋಗಿ ಯುವಕರು ಇವತ್ತು ಅದರ ಲಾಭ ಮಾಡ್ಕೊಂಡಿದ್ದಾರೆ ಸದ್ಯ. ಇನ್ನೂ ಯಾರ್ಯಾರು ಅರ್ಜಿ ಸಲ್ಲಿಸಬೇಕಾಗಿದೆ, ಯಾರ್ಯಾರು ಅರ್ಹರಿದ್ದಾರೆ, ಅದು ಎಷ್ಟು ಲಕ್ಷ ಇರಲಿ, ಎರಡು ಲಕ್ಷ ಇರಲಿ, ಮೂರು ಲಕ್ಷ ಇರಲಿ, ಎಲ್ಲರಿಗೂ ಸಹಿತ ಆ ಯುವ ನಿಧಿಯನ್ನು ಕೊಡುವಂಥ ಕೆಲಸ ನಮ್ಮ ಸರ್ಕಾರ ಮಾಡ್ತೈತಿ. ಇದರ ಅರಿವು ಸಹಿತ ಫಲಾನುಭವಿಗೆ ಇರಬೇಕು.
Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.